ದೇವರು ವಿಶ್ವಾಮಿತ್ರನ ಬೆನ್ನ ಹಿಂದೆ ಹೊರಟ. ವಿಶ್ವಾಮಿತ್ರ ಅಂತ ಹೇಳಿದ ತಕ್ಷಣ ನಮಗೆ ನೆನಪಾಗುವುದು ಗಾಯತ್ರಿ ಮಂತ್ರ ಅಂತ. ಯಾರು ಅದನ್ನು ಜಪ ಮಾಡ್ತಾರೆ ಅವರನ್ನು ರಕ್ಷಣೆ ಮಾಡ್ತಾನೆ ಅಂತ. ನೋಡಿ, ವಿಶ್ವಾಮಿತ್ರ ಒಬ್ಬ ಕ್ಷತ್ರಿಯನಾದವ. ಅದು ಕ್ಷತ್ರಿಯ ಆಸನವನ್ನು ತೊರೆದು ದಿಗ್ಬಲಂ ಕ್ಷತ್ರಿಯ ಬಲಂ ಬ್ರಹ್ಮ ತೇಜೋಬಲಂ ಬಲಂ ಅಂತ, ನನಗೆ ಎಮ್ ಎಲ್ ಎ ಪೋಸ್ಟ್ ಬೇಡ, ಎಂ ಪಿ ಬೇಡ, ಅಸೆಂಬ್ಲಿ ಬೇಡ, ಪಾರ್ಲಿಮೆಂಟ್ ಬೇಡ ಅಂತ ಧಿಕ್ಕಾರ ಮಾಡಿ ಬಂದವ. ಎಂಥ ಸ್ಥಾನ ಸಿಕ್ಕಿತು ನೋಡಿ. ಒಬ್ಬ ಕ್ಷತ್ರಿಯನಾದವ ನನಗೆ ಅರಸೊತ್ತಿಗೆ ಬೇಡ, ಅಧಿಕಾರ ಬೇಡ, ಸಿಂಹಾಸನ ಬೇಡ, ಸಂಪತ್ತು ಬೇಡ, ಭೂಮಿ ಬೇಡ, ಯಾವುದು ಬೇಕು ನನಗೆ ಅಂತಂದರೆ ಗಾಯತ್ರಿ ಸಂಪತ್ತು ಬೇಕು ಅಂತ ಅದಕ್ಕೆ ಬೆನ್ನು ಹಾಕಿ ಬಂದ. ಇವತ್ತು ವಿಶ್ವಾಮಿತ್ರ ಅದು ಒಂದು ಕೋಮಿಗೆ ಸೇರಿದವನಾಗಲಿಲ್ಲ. ವಿಶ್ವಾಮಿತ್ರ ಇಡೀ ಜಗತ್ತು ಆರಾಧನೆ ಮಾಡತಕ್ಕಂತಹ ಒಂದು ದೊಡ್ಡ ಕೇಂದ್ರ ಬಿಂದು ಯಾಕಾದ ಅಂತಂದರೆ ರಾಜಕೀಯಕ್ಕೆ ಬೆನ್ನು ಹಾಕಿ ಬಂದದ್ದಕ್ಕೆ ಅನ್ನುವುದನ್ನು ರಾಮಾಯಣ ನಮಗೆ ಪರಿಚಯ ಮಾಡಿಸಿಕೊಡ್ತದೆ ಅಂತ. ವಿಶ್ವಸ್ಯ ಮಿತ್ರಂ ಆದ, ಇಡೀ ವಿಶ್ವಕ್ಕೆ ಮಿತ್ರನಾಗಲಿಕ್ಕೆ ಕಾರಣ ಇದು. ಆ ವಿಶ್ವಾಮಿತ್ರನ ಬೆನ್ನ ಹಿಂದೆ ಇಡೀ ಜಗತ್ತಲ್ಲ, ನಮ್ಮ ದೇವರೇ ಹೊರಟ. ಜಗತ್ತಿಗೆ ಬೆನ್ನು ಹಾಕಿ ಹೊರಟ, ಅಧಿಕಾರಕ್ಕೆ ಬೆನ್ನು ಹಾಕಿ ಹೊರಟ, ನಮ್ಮ ದೇವರವನ ಬೆನ್ನ ಹಿಂದೆ ಹೋದ ಅಂತ. ಅಧಿಕಾರದ ಬೆನ್ನ ಹಿಂದೆ ನಾವು ಹೋದರೆ ದೇವರು ನಮಗೆ ಬೆನ್ನು ಹಾಕಿ ಹೋಗ್ತಾನೆ ಅಂತ. ಅಧಿಕಾರ ಸಂಪತ್ತು ಎಲ್ಲದಕ್ಕೂ ತಿಲತರ್ಪಣ ಕೊಟ್ಟು ವಿಶ್ವಾಮಿತ್ರ ಗಾಯತ್ರಿಗೆ ಜೋತು ಬಿದ್ದ, ಗಾಯತ್ರಿಯನ್ನು ಆಸೆಪಟ್ಟ. ಹಾಗಾಗಿ ಭಗವಂತ ಅವನ ಬೆನ್ನ ಬೆಂದ ಬೆನ್ನ ಹಿಂದೆ ಹೊರಟು ನಿಂತ. ವಿಶ್ವಾಮಿತ್ರನ ಬೆನ್ನ ಹಿಂದೆ ಭಗವಂತ ಹೆಜ್ಜೆ ಹಾಕ್ತಾ ಬಂದ. ಇಡೀ ಜಗತ್ತಿನ ಮುಂದೆ ನಿಲ್ಲುವ ಭಗವಂತ, ಇಡೀ ಜಗತ್ತಿಗೆ ನಾಯಕನಾದ ಭಗವಂತ ವಿಶ್ವಾಮಿತ್ರನ ಬೆನ್ನ ಹಿಂದೆ ಹೆಜ್ಜೆ ಇಡ್ತಾ ಬಂದ ಅಂತೆ. ವಿಷ್ಣು ಸಹಸ್ರನಾಮ ಈ ಮಾತನ್ನು ನಮಗೆ ಹೇಳುತ್ತೆ. ನೇರ ಗಾಯತ್ರಿ ಎಂಬ ಶಬ್ದ ಇಲ್ಲದೆ ಹೋದರೂ ಕೂಡ ಭೂರ್ಭವಸ್ತರುಹು ತಾರಹ ಸವಿತಾ ಪ್ರಪಿತಾಮಹ ಇದೆಲ್ಲ ಗಾಯತ್ರಿಯನ್ನೇ ನೆನಪಿಸುವಂತಹದ್ದು. ಗಾಯತ್ರಿಯಲ್ಲಿ ಮೊದಲಿರುವುದು ತಾರ. ತಾರ ಅಂದರೆ ಪ್ರಣವ, ಓಂಕಾರ. ತಾರಹ ತಾರಯತಿ ಅಂತ ತಾರಹ, ನಮ್ಮನ್ನು ಎಲ್ಲ ಕಷ್ಟ ನಷ್ಟಗಳಿಂದ ಪಾರು ಮಾಡುವ ಆ ಪ್ರಣವದಿಂದ ಗಾಯತ್ರಿ ಪ್ರಾರಂಭ ಆಗುತ್ತೆ. ಆಮೇಲೆ ವ್ಯಾಹೃತಿ, ಭೂಹು ಭುವಃ ಸ್ವಃ ಭೂರ್ಭವಸ್ತರುಹು ಅಂತ ಸ್ಪಷ್ಟವಾಗಿ ಸಹಸ್ರನಾಮ ವಿಶ್ವಾಮಿತ್ರ ಗಾಯತ್ರಿಯನ್ನು ನಮಗೆ ನೆನಪಿಸಿಕೊಡ್ತದೆ. ಯತ್ತತ್ಪದ ಮನುತ್ತಮಂ ತತಿ ಎಂಬ ಶಬ್ದದಿಂದ ಗಾಯತ್ರಿಯನ್ನು ವಿಷ್ಣು ಸಹಸ್ರನಾಮ ನೆನಪಿಸಿದೆ ನಮಗೆ. ಸವಿತಾ ಎಂಬ ಶಬ್ದನೂ ಅಲ್ಲೇ ಇದೆ. ಭೂರ್ಭವಸ್ವಸ್ತರು ತಾರಹ ಸವಿತಾ ಎಂಬ ಶಬ್ದ ಅಲ್ಲಿಯೇ ಇದೆ. ವರೇಣ್ಯಂ ಎಂಬ ಶಬ್ದ ಇದೆ. ನೇರ ವರೇಣ್ಯಂ ಶಬ್ದ ಇಲ್ಲ, ವರಾಂಗ ವರಾರ್ಹ ಈ ಶಬ್ದ ಇದೆ. ಈ ನಾಮದಲ್ಲೇ ನಾವು ಚಿಂತನೆ ಮಾಡಿದರೆ ಸವಿತಾ ಪ್ರಪಿತಾಮಹ ಆ ಶಬ್ದನೇ ಹೇಳುತ್ತೆ. ಪ್ರಪಿತಾಮಹ ಎಷ್ಟು ಒಳ್ಳೆಯ ಶಬ್ದ ನೋಡಿ, ಇದಕ್ಕಿಂತ ಒಳ್ಳೆಯ ಶಬ್ದ ಇಲ್ಲ ನಮಗೆ.
ನಮ್ಮಲ್ಲಿ ಶ್ರಾದ್ದದಲ್ಲಿ ಹೇಳ್ತೇವೆ ನಾವು, ಪಿತೃ ಪಿತಾಮಹ ಪಿತಾಮಹ, ಇದು ಪ್ರಪಿತಾಮಹ, ಅವನ ಅಪ್ಪ ಅಂತ. ಅಂದರೆ ನಮ್ಮ ದೇವತೆಗಳನ್ನು ಲೆಕ್ಕ ಮಾಡುವುದು ಇಂದ್ರನಿಂದ. ಇಂದ್ರನ ಅಪ್ಪ ಅಂದರೆ ರುದ್ರಾದಿ ದೇವತೆಗಳು, ರುದ್ರನಿಗಿಂತ ಅಪ್ಪ ಅಂದರೆ ಬ್ರಹ್ಮದೇವರು, ಅವನ ಅಪ್ಪ ಅಂದರೆ ಭಗವಂತ. ಅಂದರೆ ಏನಾಯಿತು ನೋಡಿ, ಇಂದ್ರದೇವರಿಗೆ ಭಗವಂತ ಪಿತೃ ಪಿತಾಮಹ ಪ್ರಪಿತಾಮಹನಾಗಿ ಬಿಡ್ತಾನೆ. ಅಂದರೆ ದೇವತೆಗಳಿಗೆ ಪ್ರಪಿತಾಮಹ ಅಂದರೆ ದೇವತೆಗಳು ನಮಗಿಂತ ವರೇಣ್ಯರು, ಶ್ರೇಷ್ಠರಾದವರು. ಅವರಿಗಿಂತ ಶ್ರೇಷ್ಠರಾದವರು ರುದ್ರದೇವರು, ಮಹಾರುದ್ರದೇವರಿಗಿಂತ ಶ್ರೇಷ್ಠರಾದವರು ಚತುರ್ಮುಖ ಬ್ರಹ್ಮದೇವರು, ಅವರಿಗಿಂತಲೂ ಮಿಗಿಲಾದವ ಭಗವಂತ. ಹಾಗಾಗಿ ಪ್ರಪಿತಾಮಹ ಎಂಬ ಶಬ್ದ ವರೇಣ್ಯ ಶಬ್ದಕ್ಕೆ ಒಂದು ಸುಂದರವಾದ ವ್ಯಾಖ್ಯಾನ ಅಂತ. ಸವಿತುಹು ಅಂತ ಇದೆ, ಸವಿತುಹು ಸ್ವರೂಪಂ, ಸವಿತಾ ಎಂಬ ಶಬ್ದ ಅಲ್ಲಿಯೇ ಇದೆ. ಅವನು ಧಿಯೋಯೋನ ಪ್ರಚೋದಯಾತ್, ಬುದ್ಧಿಗೆ ಪ್ರೇರಕನಾದವ, ಜ್ಞಾನಪ್ರದನಾದವ, ಅದು ಧೀಮಾನ್. ಎಲ್ಲ ಶಬ್ದಗಳು ಬೇಕಾದಷ್ಟು ವಿಷ್ಣು ಸಹಸ್ರನಾಮದಲ್ಲಿ ಜ್ಞಾನಪ್ರದತ್ವವನ್ನು ಬಿಡಿಸದೆ ಮುಂದೆ ಸಂದರ್ಭ ಬಂದಾಗ ಅದನ್ನೆಲ್ಲ ಉಲ್ಲೇಖ ನಾವು ಮಾಡಬಹುದು. ಹೀಗೆ ಗಾಯತ್ರಿ ಇಂದ ಪ್ರತಿಪಾದ್ಯನಾದ ಭಗವಂತ ಅಂದರೆ ರಾಮಾಯಣದಲ್ಲಿ ವಿಶ್ವಾಮಿತ್ರನ ಬೆನ್ನ ಹಿಂದೆ ಹೆಜ್ಜೆ ಹಾಕಿ ಹೋ ರಾಮಚಂದ್ರ ಹೊರಟ ಅಂತಂದರೆ ಗಾಯತ್ರಿಯಿಂದ ಪ್ರತಿಪಾದ್ಯನಾದವ ಅನ್ನುವ ಚಿಂತನೆ ಅದರಲ್ಲಿದೆ. ವಿಶ್ವಾಮಿತ್ರ ಮುಂದೆ ಹೋಗ್ತಾನೆ, ರಾಮದೇವರು ಬೆನ್ನ ಹಿಂದೆ ಬರ್ತಾರೆ. ಗಾಯತ್ರಿ ಮುಂದೆ ಮುಂದೆ ಹೋಗ್ತದೆ, ರಾಮದೇವರು ಬೆನ್ನ ಹಿಂದೆ ಬರ್ತಾರೆ. ಅಂದರೆ ಗಾಯತ್ರಿಯ ಪ್ರತಿಪಾದ್ಯನಾದವ ರಾಮದೇವರು ಅನ್ನುವ ಚಿಂತನೆ. ಗಾಯತ್ರಿಯಲ್ಲಿ ಇಪ್ಪತ್ನಾಲ್ಕು ಅಕ್ಷರಗಳಾದರೆ ವಾಲ್ಮೀಕಿಗಳು ಇಪ್ಪತ್ನಾಲ್ಕು ಸಾವಿರ ಶ್ಲೋಕದ ಮೂಲಕ ಗಾಯತ್ರಿಯ ಬೆನ್ನ ಹಿಂದೆ ಬರುವಂತಹದ್ದು ರಾಮಾಯಣದ ಕತೆ, ರಾಮದೇವರು ಅನ್ನುವ ಚಿಂತನೆಯನ್ನು ನಾವಿಲ್ಲಿ ಮಾಡಬೇಕಾದ್ದು. ವಿಶ್ವಾಮಿತ್ರನ ಬೆನ್ನ ಹಿಂದೆ ರಾಮದೇವರು ಬರ್ತಾರೆ ಅಂತ ಇದು ನಮಗೆಲ್ಲ ನೆನಪಿ ಇಟ್ಕೊಳ್ಬೇಕಾದ್ದು. ಗಾಯತ್ರಿ ಜಪ ಮಾಡ್ತಾರೆ, ಸಾವಿರಗಟ್ಟಲೆ ಜಪ ಮಾಡ್ತಾರೆ, ಆದರೆ ಗಾಯತ್ರಿ ಜಪ ಮಾಡ್ತೇವೆ, ರಾಮ ಬೆನ್ನ ಹಿಂದೆ ಬರುವುದಿಲ್ಲ. ಇದೇ ತೊಂದರೆ ಆಯ್ತು. ಕಾಮ ಬೆನ್ನ ಹಿಂದೆ ಬರುತ್ತೆ, ನಮ್ಮ ಗಾಯತ್ರಿಯ ಬೆನ್ನ ಹಿಂದೆ ಕಾಮ ಬರಬಾರದು, ಗಾಯತ್ರಿಯ ಬೆನ್ನ ಹಿಂದೆ ರಾಮ ಬರಬೇಕು ಅನ್ನೋದು ಮುಖ್ಯ ಅಂತ. ಅಂದರೆ ಗಾಯತ್ರಿಯನ್ನು ಜಪ ಮಾಡುವಾಗ ನನಗೆ ಅದು ಬೇಕು ಇದು ಬೇಕು, ಯಾವುದೋ ಪ್ರಪಂಚ ಯಾವುದೋ ನೆನಪು ಮಾಡಿಕೊಂಡು ಗಾಯತ್ರಿ ಅಲ್ಲ, ವಿಶ್ವಾಮಿತ್ರನ ಬೆನ್ನ ಹಿಂದೆ ಹೋದ ರಾಮ ನಮ್ಮ ಗಾಯತ್ರಿಯ ಬೆನ್ನ ಹಿಂದೆ ಬರಬೇಕು ಅನ್ನುವ ಚಿಂತನೆ ನಮಗೆ ರಾಮಾಯಣ ನಮಗೆ ನೀಡಿದೆ ಅಂತ. ವಿಶ್ವಾಮಿತ್ರರ ಬೆನ್ನ ಹಿಂದೆ ಹೊರಟ ರಾಮಚಂದ್ರ ವಿಶ್ವಾಮಿತ್ರರಿಗೆ ಅಂದರೆ ಸಜ್ಜನಕ್ಕೆ, ಸತ್ಸಂಗಕ್ಕೆ ಪೂರಕನಾದವ. ವಿಶ್ವಾಮಿತ್ರರ ಪ್ರಾರ್ಥನೆಯೇ ಅದು. ನಮ್ಮ ಸಾಧು ಜೀವನಕ್ಕೆ ವಿರೋಧಿಯಾದ ಶತ್ರುಗಳನ್ನು ಸಂಹಾರ ಮಾಡಲಿಕ್ಕೆ ನೀನು ಬರಬೇಕು ಅಂತ. ಅಂದರೆ ಇನ್ನೊಬ್ಬರಿಂದ ಕೊಲ್ಲಿಕ್ಕಾಗದೇ ಇದ್ದವರನ್ನು ವಧಿಸ್ಲಿಕ್ಕೋಸ್ಕರ ನೀನು ಪಾದ ಬೆಳೆಸಬೇಕು ಅಂತ. ಮೊದಲು ಸಿಗುವವಳು ತಾಟಕೆ. ವಿಶ್ವಾಮಿತ್ರರು ತೋರಿಸ್ತಾರೆ. ತಾಟಕೆಯನ್ನು ತೋರಿಸಿ ರಾಮನಿಗೆ ಸಂಹಾರ ಮಾಡು ಅಂತ ಒಬ್ಬ ಗುರುವಿನ ಸ್ಥಾನದಲ್ಲಿ ಕೂತು ಆದೇಶಿಸ್ತಾರೆ. ರಾಮ ಒಪ್ಪುವುದಿಲ್ಲ.
ಸ್ತ್ರೀ ಅಂತ ಒಪ್ಪಿಕೊಂಡು ರಾಮಚಂದ್ರ ಹಿಂದೆ ಸರಿತಾನೆ. ನೋಡಿ, ramayana ಅಥವಾ ಪುರಾಣಗಳು ನೀವು ತೆಗೆದು ನೋಡಿ, ಹೆಣ್ಮಕ್ಕಳಿಗೆ ಎಷ್ಟು ದೊಡ್ಡ ಸ್ಥಾನಮಾನವನ್ನು ನೀಡಿದೆ ಅಂತ. ಅವರು ಎಂಥ ಉಗ್ರಗಾಮಿನಿಗಳಾಗಲಿ ಬೇಕಿದ್ರೆ, ಒಂದು ಸಲ ಅವರಿಗೆ ಮೈಮುಟ್ಟಬೇಕಾದ್ರೆ, ಹೊಡೆಯಬೇಕಾದ್ರೆ ಎಷ್ಟು ಆಲೋಚನೆ ಮಾಡಿದ್ದಾರೆ ಅಂತ. ಅಂದರೆ ಹೆಣ್ಣು ಯಾವುದೇ ರೂಪದಿಂದ ಬರಲಿ, ಉಗ್ರವಾಗಿ ಬರಲಿ, ವ್ಯಗ್ರವಾಗಿ ಬರಲಿ, ಅಗ್ರಗಾಮಿನಿಯಾಗಿ ಬರಲಿ, ಅದಕ್ಕೊಂದು ಮಣೆ ಹಾಕಿದ್ದಾರೆ, ಸ್ವಲ್ಪ ಗೌರವ ಕೊಟ್ಟಿದ್ದಾರೆ. ಇದನ್ನು ನಾವು ಮರೆತು ಪುರಾಣಿಕರು ಪುರಾಣದಲ್ಲಿ ಹೆಣ್ಮಕ್ಕಳಿಗೆ ಏನು ಸ್ಥಾನಮಾನ ಕೊಟ್ಟಿದ್ದಾರೆ ಒಂದ್ಸಲ ನಾವು ಆಲೋಚನೆ ಮಾಡಬೇಕಾದ್ದು. ಏನು ಕೊಟ್ಟಿದ್ದಾರೆ ಅಂತ ಕಣ್ಣು ಮುಚ್ಚಿ ನೋಡಿದ್ರೆ ಸಿಗುವುದಿಲ್ಲ. ಹೆಜ್ಜೆ ಹೆಜ್ಜೆಗೆ ಹೆಣ್ಣಿನ ಸ್ಥಾನವನ್ನು ತುಂಬ ಪೂಜ್ಯವಾಗಿ ಕಂಡಿದ್ದಾರೆ. ಅದಕ್ಕೆ ಒಂದು ಉದಾಹರಣೆ ತಾಟಕೆಯಂತಹ ಮಹಾ ದುಷ್ಟೆ. ಆ ತಾಟಕೆ ಬಂದು ಆರ್ಭಟಿಸ್ತಾಳೆ. ವಿಶ್ವಾಮಿತ್ರರು ಹೇಳ್ತಾಳೆ ಹೇಳ್ತಾರೆ ರಾಮನ ಹತ್ರ, ಸಂಹಾರ ಮಾಡು, ಬತ್ತಳಿಕೆಯಿಂದ ಬಿಲ್ಲು ತೆ ಬಾಣ ತೆಗೆದು ಬಿಲ್ಲಿಗೆ ಜೋಡಿಸಿ ನೀನು ಸಂಹಾರ ಮಾಡು ಅಂತ. rama ಒಪ್ಪುವುದಿಲ್ಲ. ಯಾಕೆಂತಂದರೆ ಹೆಣ್ಣು ಅಂತ ಒಂದು ಕಾರಣ ಅಷ್ಟೇ ಬಿಟ್ಟರೆ ಮತ್ತೇನೂ ಇಲ್ಲ. ಅಂದರೆ ಆ ಹೆಣ್ಣಿನ ಶರೀರಕ್ಕೆ ದೇವರು ಎಷ್ಟು ಮಹತ್ವವನ್ನು ಕೊಟ್ಟಿದ್ದ ಅಂತ. ಅಂದರೆ ಮಾತೃತ್ವವನ್ನು, ನಿರ್ಮಾತೃತ್ವವನ್ನು, ಜಗನ್ ನಿರ್ಮಾಣ ಕರ್ತೃತ್ವವನ್ನು ಭಗವಂತ ಒಂದು ರೀತಿಯಲ್ಲಿ ಜಗತ್ತಿಗೆ ತೋರಿಸಿದ್ದಾನೆ. ಹೆಣ್ಣು ಅಂದರೆ ಅದೊಂದು ಮಾತೃ, ನಿರ್ಮಾತೃ, ನಮ್ಮ ಸಮಾಜವನ್ನು ನಿರ್ಮಾಣ ಮಾಡುವವಳು ಅನ್ನುವ ಒಂದು ಪೂಜ್ಯವಾದ ಸ್ಥಾನವನ್ನು ಒಂದು ಹೆಣ್ಮಕ್ಕಳಿಗೆ ನಮ್ಮ ಪುರಾಣಗಳು, ಇತಿಹಾಸಗಳು ನೀಡಿದೆ ಅನ್ನೋದನ್ನು ನಾವು ಮರೆಯಬಾರದು. ಅದಕ್ಕೋಸ್ಕರ ರಾಮದೇವರು ಹಿಂಜರಿದ. ತನ್ನ ಬತ್ತಳಿಕೆಯಲ್ಲಿ ಬಾಣ ಇಲ್ಲ ಅಂತಲ್ಲ, ಅದನ್ನು ಬಿಲ್ಲಿಗೆ ಶಿಂಜಿನಿಗೆ ಜೋಡಿಸ್ಲಿಕ್ಕಾಗುವುದಿಲ್ಲ ಅಂತಲ್ಲ, ಕೊಲ್ಲಿಕ್ಕಾಗುವುದಿಲ್ಲ ಅಂತಲ್ಲ. ಒಂದು ಕ್ಷಣ ರಾಮದೇವರು ಹಿಂದೆ ಸರಿದು ನಿಂತರು. ಒಂದು ಹೆಣ್ಣನ್ನು ಕೊಲ್ಲುವಾಗ ಸಾವಿರ ಬಾರಿ ಆಲೋಚನೆ ಮಾಡಿ, ಒಂದು ಹೆಣ್ಣಿಗೆ ಬೈಯುವಾಗ ಸಾವಿರ ಬಾರಿ ಆಲೋಚನೆ ಮಾಡಿ, ಹೆಣ್ಣಿಗೆ ಹಿಂಸೆ ಕೊಡುವಾಗ ಸಾವಿರ ಬಾರಿ ಆಲೋಚನೆ ಮಾಡಿ. ಹಾಗಾಗಿ ಎಲ್ಲಿಯಾದರೂ ಹೆಣ್ಮಕ್ಕಳಿಗೆ ಬೈಯುವ ಪ್ರಸಂಗ ಬಂದಾಗ ವಿಶ್ವಾಮಿತ್ರರ ಕಥೆಯನ್ನು ಒಂದ್ಸಲ ನೆನಪಿಸಿಕೊಳ್ಳಿ. ವಿಶ್ವಾಮಿತ್ರ ರಾಮದೇವರಿಗೆ ಹೇಳಿದಾಗ ರಾಮದೇವ ದೇವರು ತಾಟೆ, ನಮ್ಮ ತುಳುದಲ್ಲಿ ಹೇಳಬೇಕಾದ್ರೆ ತೂಟೆ, ಅವಳಿಗೂ ಹೊಡಿಬೇಕಾದ್ರೆ ಎಷ್ಟು ರಾಮದೇವರು ಹಿಂಜರಿದ ಅನ್ನೋದನ್ನು ನಾವು ಒಂದು ಸಲ ನಾವು ಆಲೋಚನೆ ಮಾಡಿದರೆ ಆ ಪೂಜ್ಯತ್ವ ನಮಗೆ ಅರ್ಥ ಆಗುತ್ತೆ ಅಂತ. ವಿಶ್ವಾಮಿತ್ರರು ಹೇಳ್ತಾರೆ, rama ನೋಡು, ನೀನು ಹೀಗೆ ಸಂಕೋಚ ಮಾಡಿದರೆ ಪ್ರದೋಷ ಕಾಲ, ಸಂಧ್ಯಾಕಾಲ ಬಂತು. ಸಂಧ್ಯಾಕಾಲದಲ್ಲಿ ಕೆಟ್ಟವರಿಗೆ ಬಲ ಜಾಸ್ತಿ ಆಗ್ತದೆ, ಆದ್ದರಿಂದ ನೀನು ಸಂಹಾರ ಮಾಡು ತಾಟಕೆಯನ್ನು, ಅವಳು ದುಷ್ಟೆ, ಅವರಿಗೆ ಸಾಯಂಕಾಲ ಆದ ಹಾಗೆ ಬಲ ಜಾಸ್ತಿ ಆಗ್ತಾ ಹೋಗ್ತದೆ, ಆದ್ದರಿಂದ ಬಾಣ ಪ್ರಯೋಗ ಮಾಡಿ ಸಂಹಾರ ಮಾಡು ಅಂತ. ಎಂಥ ಚಿಂತನೆ ramayana ಕೊಡ್ತದೆ ಅಂತಂದರೆ, ನಮ್ಮ ಹಿರಿಯರು ಹೇಳ್ತಿದ್ರು, ಸಂಧ್ಯಾಕಾಲ ಬಂದರೆ ದೇವರ ಕೋಣೆಯಲ್ಲಿ ಕೂತ್ಕೊಳ್ಳು, ಸಂಧ್ಯಾವಂದನೆ ಮಾಡು, ಎಂಥ ಒಳ್ಳೆಯ ಚಿಂತನೆ ಅಂತ. ಯಾಕೆಂತಂದರೆ ಸಂಧ್ಯಾಕಾಲ ಬಂತು ಅಂತಂದರೆ ದುಷ್ಟ ಶಕ್ತಿಗಳಿಗೆ ಬಲ ಜಾಸ್ತಿ ಆಗ್ತಾ ಹೋಗ್ತದೆ ಅಂತ.
ಈ ಬ್ಯಾಡ್ ಹ್ಯಾಬಿಟ್ಸ್ ಬೆಳೆಯುವುದೇ ಸಾಯಂಕಾಲದ ಮೇಲೆ. ನೀವು ನೋಡಿ, ಕುಡಿಯದಿದ್ದವನು ಕುಡಿಬೇಕು ಅಂತ ಹೋಗುವುದು ಆವತ್ತಿಗೇನೆ, ತಲೆ ತಿರುಗಿ ಬೀಳುವುದು ಎಲ್ಲ ಈ ಸಂದರ್ಭದಲ್ಲಿ. ಅಂದರೆ ದುಷ್ಟ ಅಂದರೆ ಸ್ವಭಾವಗಳು, ಅಂದರೆ ಬೇರೆ ಬೇರೆ ದುಶ್ಚಟಗಳು ಬೆಳೆಯುವಂತಹದ್ದು, ಕೆಟ್ಟ ಕೆಟ್ಟ ಚಿಂತನೆಗಳು ಅರಳುವಂತಹದ್ದು ಈ ಸಂಧ್ಯಾಕಾಲದಲ್ಲಿ. ಸಂಧಿ ಅಂದರೆ ಹಗಲು ಹೋಗಿ ರಾತ್ರಿ ಆಗೋದು, ಅಂದರೆ ಒಳ್ಳೆಯ ಎಚ್ಚರ ಹೋಗಿ ರಾತ್ರಿ ಆಗೋದು, ಕತ್ತಲೆ ಆಗೋದು, ಅಂದರೆ ಸತ್ವಗುಣ ಹೋಗಿ ತಮೋಗುಣ ಬರುವಂತಹ ಕಾಲ. ಅಂದರೆ ಈ ಕಾಲದಲ್ಲಿ ಅಂದರೆ ಕೆಟ್ಟವರಿಗೆ, ದೈತ್ಯರಿಗೆ, ಅಂದರೆ ಕೆಟ್ಟ ಸ್ವಭಾವಗಳಿಗೆ ಅವಕಾಶ ಜಾಸ್ತಿ. ಹಾಗಾಗಿ ಅಂತಹ ದುರ್ಗುಣಗಳು ಬೆಳೆಯದೇ ಇರಬೇಕಾದ್ರೆ ಆ ಕಾಲಕ್ಕೆ ದೇವರ ಮುಂದೆ ಕೂತ್ಕೊಳ್ಳಿ. ದೂರದರ್ಶನ ದುರ್ದರ್ಶನದ ಮುಂದೆ ಕೂಡದೆ ಸದ್ದರ್ಶನದ ಮುಂದೆ ಕೂತ್ಕೊಳ್ಳಿ. ನಮ್ಮ ಕಾಲದ ಹಿಂದೆಲ್ಲ ಇತ್ತು ಇತ್ತು ಅಂದರೆ ಈಗ ಬಿತ್ತು ಅಂತ ಅರ್ಥ. ಸಾಯಂಕಾಲ ಆಯಿತು ಅಂತಂದರೆ ಮನೆ ಮಂದಿ ಎಲ್ಲ ಕೂತು ತಾಳ ತಟ್ಟಿ ದೇವರ ಮುಂದೆ ಭಜನೆ ಮಾಡ್ತಿದ್ರು. ಈಗ ದೇವರ ಮುಂದೆ ಅಲ್ಲ, ದೇವರ ಪೆಟ್ಟಿಗೆಯ ಮುಂದೆ, ಈಗ ದೂರದರ್ಶನ ಪೆಟ್ಟಿಗೆಯ ಮುಂದೆ ಕೂಡ್ತಾರೆ ಅಷ್ಟೇ ತಾಳ ತಟ್ಟಿಕೊಂಡು. ಆದ್ದರಿಂದ ನೋಡಿ, ಸಂಧ್ಯಾಕಾಲದಲ್ಲಿ ಬೇಡವಾದ ಮನೆಯಲ್ಲಿ ಎಲ್ಲ ಸಮಸ್ಯೆಗಳು ಆರಂಭ ಆಗುವುದೇ ಅಲ್ಲಿಂದ. ಹಿಂದಿನ ಕಾಲದಲ್ಲಿ ಈ ಮಾಟ, ಮಂತ್ರ, ಲಿಂಬೆಹಣ್ಣು, ಕುಂಕುಮ ಅದೆಲ್ಲ ಮನೆ ಮುಂದೆಲ್ಲ ಬಿತ್ತು ಅಂತೆಲ್ಲ ತಲೆಯಲ್ಲಿ ಬರ್ತಲೇ ಇರಲಿಲ್ಲ. ಯಾಕೆಂದರೆ ಎಂಥ ಕೆಟ್ಟ ವಸ್ತುಗಳು ದ ಶಕ್ತಿಗಳು ಒಳಗೆ ಬರ್ತಿರಲಿಲ್ಲ. ಯಾಕೆಂದರೆ ಸಂಧ್ಯಾಕಾಲದ ಉಪಾಸನೆ ಅದು ಗಟ್ಟಿಯಾಗಿರ್ತಿತ್ತು. ಸಂಧ್ಯಾಕಾಲದಲ್ಲಿ ಒಳ್ಳೆಯ ಚಿಂತನೆ ಮಾಡಿದರೆ ಇಂತಹ ದುಷ್ಟಶಕ್ತಿಗಳು ಮನೆಯೊಳಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನಮ್ಮಲ್ಲೆಲ್ಲ ಇದು ಬೆಳೆಸಬೇಕಾದ್ದು. ಹಳ್ಳಿಯಲ್ಲಿ ಇದ್ದ ಈ ಸಂಪ್ರದಾಯ ಅದು ಬಿದ್ದದ್ದನ್ನು ಮತ್ತೆ ನಾವು ಮುಂದುವರಿಸಬೇಕು. ಏನೇ ಇರಲಿ, ಸಾಯಂಕಾಲದ ಹೊತ್ತಿಗೆ ಎಲ್ಲ ಮನೆಯ ಮಂದಿ ಎಲ್ಲ ಒಟ್ಟಿಗೆ ಸೇರಿ ದೊಡ್ಡವರಿಂದ ಪ್ರಾರಂಭ ಮಾಡಿ ಚಿಕ್ಕವರ ತನಕ ಎಲ್ಲರೂ ಕೂಡ, ಏ ನನ್ನ ಇಂಥದ್ದು ನಾನು ಮಹಾ ವಿಶ್ವಾಮಿತ್ರ ಅಂತ ಅಲ್ಲ, ಎಲ್ಲರೂ ಬಂದು ಕೂತು ತಾಳ ತಟ್ಟಿ ದೇವರ ಮುಂದೆ ಭಜನೆ ಮಾಡುವ ಸಂಪ್ರದಾಯ ಬೆಳೆಯಿತು ಅಂತಂದರೆ ನಮ್ಮ ಮನೆಗೆ ಅದಕ್ಕಿಂತ ದೊಡ್ಡ ರಕ್ಷಾ ಇನ್ನೊಂದು ಬೇಡ. ಇದನ್ನು ನಾವು ಬೆಳೆಸಿಕೊಳ್ಳೇಬೇಕಾಗಿರತಕ್ಕಂಥದ್ದು. ಮುಂದಿನ ಜನಾಂಗ ಅದು ಬೆಳೆಯಬೇಕಾದ್ರೆ ಇದು ರಕ್ಷೆ ನಮಗೆ, ಇದು ನಾವು ಮಾಡಿಕೊಳ್ಳೇಬೇಕಾದ್ದು. ಇದರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಸಮಾಧಾನ ಬೇಡ. ದಿನಕ್ಕೆ ಒಂದು ಹತ್ತು ನಿಮಿಷ ಆದರೂ ಈ ಸಂಧ್ಯಾಕಾಲದಲ್ಲಿ ನಮ್ಮ ಒಳ್ಳೆಯ ಚಿಂತನೆ ಬೆಳೆಸಲಿಕ್ಕೆ ನಾವು ಅವಕಾಶವನ್ನು ಕಲ್ಪಿಸಿಕೊಡಬೇಕು ಅಂತ. ನಾನು ಶ್ರೀರಂಗದಲ್ಲಿದ್ದೆ. ಅಲ್ಲಿ ಪ್ರವಚನಕ್ಕೆ ಅಂತ ಒಂದು ಸಲ ಕರೆದಿದ್ರು ತುಂಬ ಹಿಂದೆ. ಅಲ್ಲಿ ಪ್ರವಚನ ನಾನು ಹೊಸ್ತು ಹೋದಲ್ಲಿ ಪ್ರವಚನಕ್ಕೆ ಹೋದಾಗ ಹೀಗೆ ಮೈಕ ಇಟ್ಟಿದ್ದರು. ಸುಮಾರು ಆರು ಗಂಟೆ ಪ್ರವಚನ ಪ್ರಾರಂಭ ಆಗಬೇಕು. ಪ್ರವಚನ ಪ್ರಾರಂಭ ಆಗಬೇಕು, ಆರಂಭ ಬಾಯಿ ತೆರೆಯಬೇಕಲ್ಲ, ಬಾಯಿ ತೆರೆದೇ ಪ್ರವಚನ ಮಾಡಲಿಕ್ಕಾಗತ್ತಾ? ಈಗ ಬೇಡ, ಮನೆಗೆ ನೋಡಿ ಬಾಯಿ ತೆರೆಯದೆ ಪ್ರವಚನ ಮಾಡಲಿಕ್ಕಾಗತ್ತಾ ಅಂತ ಒಂದ್ಸಲ ನೋಡಿದ್ವಿ. ಪ್ರವಚನ ಮಾಡಲಿಕ್ಕೆ ಅಂತ ಬಾಯಿ ತೆರೆಯಬೇಕು, ಕಿವಿಯಲ್ಲಿಯೂ ಶ್ರುತಿ ಬಾಯಲ್ಲಿಯೂ ಶ್ರುತಿ ಆ ಅಂತ ಬಾಯಿ ತೆರೆದ್ರೆ ಸೊಳ್ಳೆಗಳು ಬರಲಿಕ್ಕೆ ಪ್ರಾರಂಭ ಆಗ್ತಿತ್ತು. ಕಿವಿಯಲ್ಲಿ ಡೀ ಅಂತ ಶ್ರುತಿ ಪೆಟ್ಟಿಗೆ ಇಟ್ಟಾಗೇನೆ ಹೇಗ್ರಿ ಉಪನ್ಯಾಸ ಮಾಡಬೇಕು ಅಂದರೆ ಹೇಳುವವರಿಗೆ ಬಾಯಿ ತೆರೆಯಲಿಕ್ಕಾಗುವುದಿಲ್ಲ, ಕೇಳುವವರಿಗೆ ಕಿವಿ ತೆರೆಯಲಿಕ್ಕಾಗುವುದಿಲ್ಲ. ಆದರೆ ಕೇಳುವವರೆಲ್ಲ ಕಿವಿ ಮುಚ್ಚಿಕೊಳ್ಬೇಕು, ಹೇಳುವವ ಬಾಯಿ ಮುಚ್ಚಬೇಕು. ಎಂಥದ್ದು ಅವಚನೇನೈವ ಪ್ರೋವಾಚ. ಇವನು ಹೇಳುವವನಿಗೆ ಬಾಯಿ ತೆರೆಯಲಿಕ್ಕಿಲ್ಲ, ಕೇಳುವವರಿಗೆ ಕಿವಿ ತೆಗೆಯಲಿಕ್ಕಿಲ್ಲ. ಯಾಕಂದರೆ ಡೀ ಅಂತ ಶಬ್ದ ಶ್ರುತಿ ಪೆಟ್ಟಿಗೆ. ಹಾಗಾಗಿ ಏನು ಮಾಡಬೇಕು? ಇದು ಅನುಭವ, ಹೊಸ ಅನುಭವ.
ಅದು ನೋಡಿ, ನಮಗಾದರೆ ಗಂಟೆ ಎಷ್ಟಾಯಿತು ಅಂತ ಒಂದು ಗಡಿ ಕೈಯಲ್ಲಿ ಗಡಿಯಾರ ಕಟ್ಟಿಕೊಳ್ಬೇಕು. ಅದು ವಜ್ರದ್ದು ಅಲ್ಲಿ ಯಾವುದರದ್ದು ಕಟ್ಟಿಕೊಳ್ಳ ಗಡಿಯಾರ ಅಂತ ನಮಗೆ ಬೇಕು. ಅಂದರೆ ಆ ಗಂಟೆ ನೋಡಲಿಕ್ಕೆ ಅಂತ ಸಮಯಕ್ಕೊಂದು ಏನಾದರೂ ಒಂದು ನಮಗೆ ಬೇಕು. ನೋಡಿ, ಆ ಸೊಳ್ಳೆಗೆ ಕೈಯಲ್ಲಿ ಗಡಿಯಾರ ಯಾರಾದರೂ ಕಟ್ಟಿದ್ದಾರೆ. ಆದರೆ ಆರು ಗಂಟೆ, ನಾನು ಒಂದು ದಿನ ಅಲ್ಲ, ಒಂದು ವಾರ ಇದ್ದೆ. ಒಂದು ವಾರದಲ್ಲಿ ಒಂದು ದಿನ ಆದರೂ ನನಗೆ ಅವಕಾಶ ಕೊಡಲೇ ಇಲ್ಲ. ಆ ಒಂದು ವಾರನು ಆರು ಗಂಟೆ, ನನ್ನ ಉಪನ್ಯಾಸ ಪ್ರಾರಂಭ ಆರು ಗಂಟೆಗೆ, ಕರೆಕ್ಟ್ ಆರು ಗಂಟೆಗೆ ಯಾರು ಇನ್ವಿಟೇಷನ್ ಕೊಟ್ಟರೋ ಅದಕ್ಕೆ ಅದು ಪರಿವಾರ ಸಹಿತವಾಗಿ ಡೀ ಅಂತ ಬರ್ತಿತ್ತು. ಒಂದು ಹತ್ತು ನಿಮಿಷ ತನ್ನ ಸೇವೆ ಮಾಡಿ ಹೋಗ್ತಿತ್ತು. ಹಾಗಾಗಿ ಹತ್ತು ನಿಮಿಷ ಮೌನ ಪ್ರಾರ್ಥನೆ ನಮ್ಮದು, ಮೌನೋಪನ್ಯಾಸ. ನೋಡಿ, ಅಂತ ಕೆಟ್ಟ ಶಕ್ತಿಗಳಿಗೂ ಕೂಡ, ಅಂದರೆ ಸೊಳ್ಳೆ ಅಂದರೆ ನಮ್ಮ ದೃಷ್ಟಿಯಲ್ಲಿ ಕೆಟ್ಟದು, ಅವರ ಜಾತಿಗೆ ಒಳ್ಳೆಯದು ಬಿಡಿ, ನಮ್ಮ ಜ ನಮ್ಮ ದೃಷ್ಟಿಯಲ್ಲಿ ಅದು ಕೆಟ್ಟದು. ಯಾಕೆ ಇನ್ನೊಬ್ಬರ ರಕ್ತ ಹೀರಿ ಬದುಕುವಂಥದ್ದು. ಅಂತಹ ಆ ಕೆಟ್ಟ ಪ್ರಾಣಿಗೆ ನೋಡಿ, ಆ ಸಾಯಂಕಾಲ ಆಯಿತು ಅಂದರೆ ದೇವರು ನೋಡಿದಕ್ಕೆ ಪ್ರಜ್ಞೆಯನ್ನು ಕೊಡ್ತಾನೆ. ನೋಡಿ, ಗಂಟೆ ಆಯಿತು, ನಿನ್ನ ಕಾಲ ಬಂತು ಅಂತ. ಕಾಲನೇಮಿಯಾದ ಭಗವಂತ, ಕಾಲ ನಿಯಾಮಕನಾಗಿ ಭಗವಂತ ಅದಕ್ಕೆ ಜ್ಞಾನವನ್ನು ಕೊಡ್ತಾನೆ. ಸಂಧ್ಯಾಕಾಲ ಅಂದರೆ ನೋಡಿ, ನೀವು ಲೌಕಿಕವಾಗಿ ನೀವು ನೋಡಿ, ಈ ಕೆಟ್ಟ ಪ್ರಾಣಿಗಳಿಗೆ, ಕೆಟ್ಟ ಜಂತುಗಳಿಗೆ ಶಕ್ತಿಯ ಆದಾನ ಆಗುವುದು ಇಂತಹ ಈ ಸಂಧ್ಯಾಕಾಲದಲ್ಲಿ, ಅವುಗಳಿಗೆ ಬಲ ಬರುವುದೇ ಆ ಕಾಲದಲ್ಲಿ. ಹಾಗಾಗಿ ನಮ್ಮೊಳಗೆ ಎಲ್ಲಿಯೋ ಒಂದು ಮೂಲೆಯಲ್ಲಿ ಅಡಗಿರ್ತಕ್ಕಂತಹ ದೌರ್ಬಲ್ಯ ಅಂದರೆ ಕೆಟ್ಟ ಶಕ್ತಿಗಳು ಅದು ಉದ್ಬಣ ಆಗುವುದು ಇಂತಹ ಕಾಲದಲ್ಲಿ. ಅದನ್ನು ನಾವು ಮುಚ್ಚಿ ಹಾಕಬೇಕಾದರೆ, ಅದನ್ನು ಪೂರ್ತಿ ದೂರ ಸರಿಸಬೇಕಾದರೆ ಆ ಕಾಲದಲ್ಲಿ ರಾಮದೇವರು ಬರಬೇಕು ಅನ್ನೋದನ್ನು ವಿಶ್ವಾಮಿತ್ರರು ಹೇಳ್ತಾರೆ. ವಿಶ್ವಾಮಿತ್ರರಿಗೂ ರಾಮನಿಗೂ ಸಂಪರ್ಕ ಆಗಬೇಕು. ಅಂದರೆ ವಿಶ್ವಾಮಿತ್ರ ಅಂದರೆ ಗಾಯತ್ರಿ, rama ಅಂದರೆ ಪ್ರತಿಪಾದ್ಯನಾದ ದೇವರು. ಅಂದರೆ ನಮ್ಮ ಮಂತ್ರದ ಮೂಲಕ ರಾಮನ ಚಿಂತನೆ ನಡೀಬೇಕು. ಯಾವಾಗ rama ವಿಶ್ವಾಮಿತ್ರರಿಗೆ ಸ್ಪಂದಿಸ್ತಾನೆ, ಅರ್ಥಾತ್ ಬಾಣಪ್ರಯೋಗ ಮಾಡ್ತಾನೆ, ತಾಟಕೆಯನ್ನು ಸಂಹಾರ ಮಾಡ್ತಾನೆ. ಸಂಹಾರ ಮಾಡಲಿಕ್ಕೆ ಏನು ಕಷ್ಟ ಏನಿಲ್ಲ, ರಾಮದೇವರು ಬಾಣಪ್ರಯೋಗ ಮಾಡಿದ್ರು ಸತ್ಲು ಅಂತ. ಇದನ್ನು ನಮ್ಮ ಆಚಾರ್ಯರು ಬಹಳ ಚೆನ್ನಾಗಿ ಹೇಳ್ತಾರೆ. ತದನನ್ಯ ವದ್ಯಾಂ ಅಂತ ಹೇಳ್ತಾರೆ. ಇನ್ನೊಬ್ಬರಿಂದ ಕೊಲ್ಲಿಕ್ಕಾಗದೇ ಇದ್ದವಳನ್ನು rama ಕೊಂದ ಅಂತ ದಶರಥ ಹೇಳಿದ್ದ ವಿಶ್ವಾಮಿತ್ರನ ಹತ್ರ. rama ಪುಟ್ಟ ಹುಡುಗ, ಈಗ ಇನ್ನೂ ಮೀಸೆ ಚಿಗುರದೇ ಇದ್ದ ವಯಸ್ಸು, ಬೇಡ ನಾನಿದ್ದೇನೆ, ಒಳ್ಳೆಯ ಶಕ್ತನಾದವ, ನಾನು ಬರ್ತೇನೆ ನಿನಗೆ ಸಹಾಯಕನಾಗಿ ಅಂತ. ವಿಶ್ವಾಮಿತ್ರ ಅದಕ್ಕೆಲ್ಲ ಬಿಡಿಸ್ಲಿಕ್ಕೆಲ್ಲ ಹೋಗಿಲ್ಲ. ಕಳಿಸ್ತೀಯಾದರೆ ರಾಮನನ್ನು ಕಳಿಸು, ಬೇಡ ಇಲ್ಲದಿದ್ದರೆ ರಾಮನನ್ನು ಬಿಟ್ಟರೆ ಇನ್ನೊಬ್ಬರಿಗೆ ಮಾಡಲಿಕ್ಕಾಗದೇ ಇದ್ದ ಕಾರ್ಯ. ಅವನಿಗೆ ಗೊತ್ತು, ವಿಶ್ವಾಮಿತ್ರನಿಗೆ ಸಂಧ್ಯೆ ಗಾಯತ್ರಿಯನ್ನು ಉಪಾಸನೆ ಮಾಡಿದವ, ಅವನಿಗೆ ಗೊತ್ತು ರಾಮನ ಶಕ್ತಿ ಏನು, ಜೀವನ ಶಕ್ತಿ ಏನು ಅಂತ ಎರಡನ್ನೂ ಅಳೆದವ. ತಾಟಕೆಯನ್ನು ಕೊಲ್ಲಬೇಕಾದರೆ ರಾಮನಿಗೆ ಮಾತ್ರ ಶಕ್ತಿ. ಇದೇ ತಾಟಕೆ ಮತ್ತೆ ಕೃಷ್ಣಾವತಾರದಲ್ಲಿ ಬರ್ತಾಳೆ. ಮೊಟ್ಟ ಮೊದಲು ಕೃಷ್ಣದೇವರು ಪೂತನೆಯನ್ನು ಸಂಹಾರ ಮಾಡ್ತಾನೆ. ಪೂತನೆ ಅಂದರೆ ಅವಳು ಈ ತಾಟಕೆನೇ ಪೂತನೆಯಾಗಿ ಬರುದು. ಈ ನೋಡಿ ದುಷ್ಟರು ಹೇಗಿರ್ತಾರೆ ಅಂತಂದರೆ, ಮೊದಲು ತಾಟಕೆಯಾಗಿ ಬರ್ತಾಳೆ, ರಾಮದೇವರು ಸಂಹಾರ ಮಾಡಿದರು. ತಾಟಕೆಗೆ ಗೊತ್ತಾಯಿತು, ದೇವರ ಹತ್ರ ಬರುವಾಗ ನಾನು ಹೀಗೆ ಬರಬಾರದು, ಇನ್ನು ಯಾರನ್ನಾದರೂ ಒಬ್ಬರು ಒಳ್ಳೆಯವರನ್ನು ಕರ್ಕೊಂಡು ಬರಬೇಕು ಒಟ್ಟಿಗೆ ಅಂತ. ನಮ್ಮ ಹಾಗೆ ನೋಡಿ, ದೇವಸ್ಥಾನಕ್ಕೆ ಕೆಟ್ಟವರಿಗೆ ಬರಲಿಕ್ಕೆ ಆಗದೇ ಇದ್ದಾಗ ಒಳ್ಳೆಯವರು ಅವರನ್ನು ಕರ್ಕೊಂಡು ಬರ್ತಾರೆ. ರೀ ನಮ್ಮ ಫ್ರೆಂಡ್ ಬಂದರೆ ಏನು ಅಂತ ಕರ್ಕೊಂಡು ಬರ್ತಾರೆ. ನಮ್ಮನ್ನು ಊಟಕ್ಕೆಲ್ಲ ಬರೋ ಕ್ರಮ ಹಾಗೆ ನೋಡಿ, ಕೈ ಹಿಡ್ಕೊಂಡು ಕರ್ಕೊಂಡು ಬರ್ತಾರೆ. ಹಾಗೆ ತಾಟಕೆ ಒಂಟಿಯಾಗಿ ಬರಲಿಕ್ಕೆ ಅವಳಿಗೆ ಧೈರ್ಯ ಸಾಕಾಗಲಿಲ್ಲ. ಕೃಷ್ಣಾವತಾರದಲ್ಲಿ ಆ ಪೂತನೆಯಾಗಿ ಬರುವಾಗ ಅವಳು ಇನ್ನೊಬ್ಬಳನ್ನು ಜೊತೆಗೆ ಫ್ರೆಂಡ್ ಕರ್ಕೊಂಡು ಬರ್ತಾಳೆ. ಸಾ ಊರ್ವಶಿ ತಾಟಕ ಸಂಪ್ರವಿಷ್ಟ, ಊರ್ವಶಿ ದೇವಲೋಕದ ಅಪ್ಸರೆ, ಅವಳನ್ನು ಸೇರಿಸಿಕೊಂಡು ಬರ್ತಾಳೆ. ಯಾಕೆ ಅಂತಂದರೆ ನಮ್ಮ ದೇವರ ಹತ್ರ ಬರುವಾಗ ನಾನೇ ಬಂದರೆ ಎಲ್ಲ ಗೊತ್ತಾಗಿಬಿಡುತ್ತೆ, ಬಯಲಾಗಿಬಿಡುತ್ತೆ ಅಂತ ಒಬ್ಬಳನ್ನು ಸೇರಿಸಿಕೊಂಡು ಅವಳು ಬರ್ತಾಳೆ. ನೋಡಿ, ramayana ದಿಂದ bhagavatha ಕ್ಕೆ ಬರುವಾಗ ಆ ತಾಟಕೆ ಅವಳು ಒಳಗಿನಿಂದ ಕೆಟ್ಟವಳು, ಹೊರಗಿನಿಂದ ಭಾರೀ ಒಳಗವಳು, ಸುಬಗಿಯ ವೇಷವನ್ನು ಹಾಕ್ಕೊಂಡು ಬರ್ತಾಳೆ. ಅಂದರೆ ಗೋಪಿಕೆಯ ವೇಷ ಹಾಕೊಂಡು ಬರ್ತಾಳೆ. ರಾಮದೇವರು ಯಾವುದಕ್ಕೂ ಆಚೆ ಈಚೆ ನೋಡಲಿಲ್ಲ. ಅವಳು ಎದೆಯ ಹಾಲನ್ನು ಉಂಡ, ಅದರಲ್ಲಿ ಒಬ್ಬಳನ್ನು ಮೇಲಕ್ಕೆ ಕಳಿಸಿದ, ಒಬ್ಬಳನ್ನು ಕೆಳಕ್ಕೆ ಕಳಿಸಿದ. ಅಂದರೆ ಆ ತಾಟಕೆಯನ್ನು ಸಂಹಾರ ಮಾಡಿದ ಅಂತ ಆ ಕಥೆಯನ್ನು ನಾವು ಬಾ ಕೃಷ್ಣಾವತಾರದಲ್ಲಿ ನೋಡ್ತೀವಿ. ನಾನು ಯಾಕೆ ಹೇಳಿದೆ ಅಂತಂದರೆ ತದನನ್ಯವದ್ಯ ಆಚಾರ್ಯರು ಹೇಳುವ ಮಾತು, ಅವಳನ್ನು ಕೊಲ್ಲುವ ಶಕ್ತಿ ದೇವರು ಬಿಟ್ಟರೆ ಇನ್ನೊಬ್ಬರಿಂದ ಸಾಧ್ಯ ಇಲ್ಲ ಅಂತ. ಯಾಕೆಂದರೆ ಬ್ರಹ್ಮದೇವರು ವರ ಕೊಟ್ಟಿದ್ದಾಳೆ, ನೀನು ಅವಧ್ಯಳಾಗು ಅಂತ ವರ ಕೊಟ್ಟಿದ್ದಾರೆ. ಅವಧ್ಯಳಾಗು ಎಂಬ ಶಬ್ದಕ್ಕೆ ನಾವು ತಿಳ್ಕೊಂಡ ಅರ್ಥ ಸಾಯದಿದ್ದವಳು ಅಂತ. ಬ್ರಹ್ಮದೇವರು ಆ ವರ ಕೊಟ್ಟಿದ್ದಾರೆ. ಬ್ರಹ್ಮದೇವರಿಗೆ ನಾಲ್ಕು ಮುಖಗಳು. ಹಾಗಾಗಿ ಒಂದು ಮುಖದಿಂದ ನೀನು ಸಾಯದೇ ಇರು ಅಂತ ಹೇಳಿದರು, ಇನ್ನೊಂದು ಮುಖದಲ್ಲಿ ಅದಕ್ಕೆ ವ್ಯಾಖ್ಯಾನ ಮಾಡಿದ್ದಾರೆ ಅವಳು. ಏನು ಅಂತಂದರೆ ನೀನು ರಾಮನಿಂದ ಬಿಟ್ಟು ಇನ್ನೊಬ್ಬರಿಂದ ಸಾಯುವವಳು ಅಲ್ಲ ಅಂತ. ಆ ವದ್ಯ, ಇದು ಸಂಸ್ಕೃತದ ಭಾಷೆಯ ಸೊಬಗು. ಹಾಗಾಗಿ ದೇವರೆಲ್ಲ ವರ ಕೊಡುವಾಗ ಸಂಸ್ಕೃತದಲ್ಲೇ ವರ ಕೊಡ್ತಾರೆ. ಯಾಕೆಂದರೆ ಅದಕ್ಕೆಲ್ಲ ಎರಡೆರಡು ಅರ್ಥಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಅವಧ್ಯ ಎಂಬ ಶಬ್ದಕ್ಕೆ ಅರ್ಥ ಏನು ಅಂದರೆ ನನಗೆ ಇಲ್ಲ ಅಂತ ನೆಗೆಟಿವ್ ಮೀನಿಂಗ್ ಒಂದು. ಆದರೆ ಒಂದು ಅರ್ಥ ಇದೆ. ಆ ಅಂದರೆ ವರ್ಣಮಾಲಿಕೆಯ ಮೊದಲನೆಯ ಅಕ್ಷರ, ಅದು ಭಗವಂತನನ್ನು ಪ್ರತಿಪಾದನೆ ಮಾಡ್ತದೆ. ಪ್ರಣವದ ಮೊದಲನೆಯ ಅಕ್ಷರ ಆ ಉ ಮ. ಆ ಅಂದರೆ ಸಕಲಾನುಗುಣಾನು ಅತೀತಿ ಅಹ, ಸಕಲ ಗುಣ ಪರಿಪೂರ್ಣನಾದ ದೇವರು ಅಂತ ಅರ್ಥ. ಅವಧ್ಯಾಂ ಅಂದ್ರೆ ಏನರ್ಥ? ಆ ಅಂದರೆ ದೇವರಿಂದ ವದ್ಯಳಾಗು ಅಂತ ಅದಕ್ಕೆ ಅರ್ಥ. ಹಾಗಾಗಿ ವಿಶ್ವಾಮಿತ್ರ ನನ್ನ ದೇವರು ರಾಮ, ಅವಳಿಂದ ವದ್ಯಳಾದವಳು, ಹಾಗಾಗಿ ರಾಮನೇ ಬರಬೇಕು ಅಂತ ರಾಮನ ಜೊತೆಗೆ ಬರ್ತಾನೆ. ರಾಮದೇವರ ಆಯುಧಕ್ಕೆ ಬಲಿಪಶುವಾಗಿ ತಾಟಕೆ ಸಾಯ್ತಾಳೆ, ಹಸು ನೀಗ್ತಾಳೆ ಅಂತ. ಅದನ್ನು ವಿಷ್ಣು ಸಹಸ್ರನಾಮದಲ್ಲಿ ಹೇಳ್ತಾರೆ, ಚೆನ್ನಾಗಿ ಹೇಳ್ತಾರೆ. ಹಿರಣ್ಯ ಗರ್ಭ ಶತ್ರುಘ್ನ, ಒಳ್ಳೆಯ ಶಬ್ದ ಇದು. ಶತ್ರುಘ್ನ ಅಂತ, ಶತ್ರುವನ್ನು ಭಗವಂತ ಸಂಹಾರ ಮಾಡಿದ ಅಂತ. ನಿಮಗೆ ಅನಿಸ್ತದೆ ದೇವರಿಗೊಂದು ಶತ್ರು ಉಂಟಾ ಅಂತ ನಿಮಗೆ ಅನಿಸ್ತದೆ. ದೇವರಿಗೊಂದು ಶತ್ರು ಅಂತಿಲ್ಲ, ಯಾಕೆ ದೇವರ ಶತ್ರುಗಳಿರ್ತಾರೆ, ದೇವರಿಗೆ ಶತ್ರು ಅಂತ ಒಬ್ಬ ಇಲ್ಲ.
ಮತ್ತೆ ಶತ್ರುಘ್ನ ಅಂತ, ಇದು ಒಳ್ಳೆಯ ಶಬ್ದ ಇದು ನೋಡಿ. ಶತ್ರು ಎಂಬ ಶಬ್ದಕ್ಕೆ ಅರ್ಥ ಶಾತಯಿತ ಇತಿ ಶತ್ರು ಅಂತ. ಇನ್ನೊಬ್ಬನಿಗೆ ಹಿಂಸೆ ಕೊಡುವವನಿಗೆ ಶತ್ರು ಅಂತ ಹೆಸರು. ನನಗೆ ಹಿಂಸೆ ಕೊಡುವವ ಅಲ್ಲ, ಶತ್ರು ಅಂದರೆ ಯಾರ್ಯಾರಿಗೂ ಒಳ್ಳೆಯವರಿಗೆ ಯಾರು ಹಿಂಸೆ ಕೊಡ್ತಾನೆ ಅವನನ್ನು ಶತ್ರು ಅಂತ ಕರೀತಾರೆ. ತಾಟಕೆ ಸಜ್ಜನರಿಗೆಲ್ಲ ಹಿಂಸೆ ಕೊಡುವವಳು, ಶಾತಯಿತ್ರಿ ಎಲ್ರಿಗೂ ಹಿಂಸೆ ಕೊಡುವವಳು ಅವಳು. ಹಾಗಾಗಿ ರಾಮದೇವರು ಅವಳನ್ನು ಶತ್ರು ಅಂತ ಪರಿಗಣನೆ ಮಾಡಿದ. ತನ್ನ ಶತ್ರು ಅಂತ ಪರಿಗಣನೆ ಮಾಡಿದ್ದಲ್ಲ, ತನ್ನ ಉಪಾಸನೆ ಮಾಡುವ ಸಜ್ಜನ ವರ್ಗ, ಕಾಡಲ್ಲಿ ದೇವರನ್ನು ನಂಬಿ ಸಾಧನೆ ಮಾಡುವವರು, ಅರಣ್ಯ ಅರಣ್ಯಕರು, ಅರಣ್ಯ ಅರಣ್ಯಕವನ್ನು ಅರಣ್ಯ ಅರಣ್ಯಕವನ್ನು ಚಿಂತನೆ ಮಾಡುವವರು, ಅಂತಹ ಸಜ್ಜನ ವರ್ಗ ಇದ್ದಾರೆ. ಅವರಿಗೆ ಅವರೆಲ್ಲ ನಂಬಿ ಬದುಕಿರ್ತಕ್ಕಂಥವರು ಭಗವಂತನನ್ನು, ಅಂಥವರನ್ನು ಹಿಂಸೆ ಕೊಡುವವಳು ಇವಳು ತಾಟಕೆ ಶತ್ರು. ಹಾಗಾಗಿ ಭಗವಂತ ಶತ್ರುಘ್ನಾದ. ಶತ್ರುವಂ ಶತ್ರುಂ ಹಂತೀತಿ ಶತ್ರುಘ್ನ, ಅವಳನ್ನು ಸಂಹಾರ ಮಾಡುವವ ಭಗವಂತ ಆದ ಅಂತ ತಾಟಕೆಯನ್ನು ಸಂಹಾರ ಮಾಡಿದ. ಅಂದರೆ ಇಡೀ ಸಜ್ಜನ ವರ್ಗಕ್ಕೆ ಶತ್ರು ಅಂದರೆ ಹಿಂಸೆ ಕೊಡುವವಳನ್ನು ಭಗವಂತ ನಿವಾರಣೆ ಮಾಡಿದ. ಇದು ನಾವು ನಿತ್ಯ ನಾವು ಉಪಾಸನೆ ಮಾಡಬೇಕಾದ್ದು, ಈ ಗುಣವನ್ನು, ಶತ್ರುಘ್ನತ್ವವನ್ನು ನಾವು ಉಪಾಸನೆ ಮಾಡಬೇಕಾದ್ದು. ಪಕ್ಕದ ಮನೆಯ ಶತ್ರು ಅವ ಹಾಳಾಗಲಿ ಅಂತಲ್ಲ, ಒಳಗಿನ ಮನೆಯಲ್ಲಿ ಒಬ್ಬ ಶತ್ರು ಇದ್ದಾನೆ, ಅವನನ್ನು ದೇವರು ಸಂಹಾರ ಮಾಡಲಿ ಅಂತ. ತಾಟಕೆ ಎಲ್ಲಿಯೋ ಇಲ್ಲ, ನಮ್ಮ ಮನೆಯೊಳಗೇ ತಾಟಕೆ ಕೂತಿರ್ತಾಳೆ. ತಾಟಕೆ ಅಂತಂದರೆ ಒಳ್ಳೆಯವರಿಗೆ ಒಳ್ಳೆಯದನ್ನು ಮಾಡುವವಳಿಗೆ ಹಿಂಸೆ ಕೊಡುವವಳು. ನಮ್ಮಲ್ಲಿಯೂ ಹಾಗೆ, ಏನಾದರೂ ಒಳ್ಳೇದು ಮಾಡಲಿಕ್ಕೆ ಅಂತ ನೀವು ಹೊರಡಿ, ಆವಾಗಲೇ ಎಲ್ಲ ಬಾಯಿ ತೆರೀತಾನೆ, ಕಣ್ಣು ಮುಚ್ಚುತ್ತಾನೆ, ಕೈ ತೆರೀತಾನೆ, ಕೈ ಎತ್ತಾನೆ, ಎಲ್ಲ ಅಂದರೆ ಔದಾಸೀನ್ಯದ ಎಲ್ಲ ಮುದ್ರೆಗಳು ಆಗುವುದು ಆವಾಗಲೇ. ಅಂದರೆ ಒಂದು ರೀತಿಯಲ್ಲಿ ತಾಟಕೆ ಬಂದು ನಮ್ಮ ಎಲ್ಲ ಇಂದ್ರಿಯಗಳಿಗೆ ಕೆಟ್ಟ ಪ್ರಚೋದನೆ ಮಾಡಿ ಏನೇನೋ ಸಾಧನೆ ಆಗದೇ ಇದ್ದಾಗೆ ಮಾಡುವವಳು ತಾಟಕೆ. ramayana ದ ತಾಟಕೆ ಸತ್ತುವಾಗಲಿ, ನಮ್ಮ ಒಳಗಿರ್ತಕ್ಕಂತಹ ಆ ತಾಟಕೆ ಅವಳನ್ನು ಸಂಹಾರ ಮಾಡಬೇಕಾದರೆ ಮತ್ತೆ ವಿಶ್ವಾಮಿತ್ರನಿಂದ ಗಾಯತ್ರಿಯಿಂದ ಪ್ರತಿಪಾದ್ಯನಾದ ವಿಶ್ವಾಮಿತ್ರನ ಬೆನ್ನ ಹಿಂದೆ ಬಂದ ಗಾಯತ್ರಿಯ ಬೆನ್ನ ಹಿಂದೆ ಬರುವ ಆ rama ನಮ್ಮೊಳಗಿದ್ದ ತಾಟಕೆಯನ್ನು ಸಂಹಾರ ಮಾಡಲಿ ಅನ್ನುವ ಚಿಂತನೆ ನಾವು ನಿತ್ಯ ನಾವು ಮಾಡಬೇಕಾದ್ದು. ಒಂದು ದಿನ ಅಲ್ಲ, ದಿನ ಸಂಧ್ಯೆ ಆದರೆ ನಾವು ಚಿಂತನೆ ಮಾಡಬೇಕಾದ್ದು.